ಲತಾ, ಏನ್ ಮಾಡಕ್ ತರಕ್ ಹೋಗಿದವ? ಅಯ್ಯೋ, ಓನು ತಂದದೆ ಕಣೋ ಸಾಮಾನ.
ಅಯ್ಯೋ, ನಾವೇ 3 ದಿವಸ ಆಯ್ತು ತೆಗೆದು ಮಡ್ಗಿ. ನಿಮ್ಮ ಮಗನಿಗೆ ಹೇಳಿ ಹೇಳಿ ಸಾಕಾಯ್ತು. ಹೋಗಿ ತಗೊಂಡು ಕೊಟ್ಬಿಟ್ಟು ಬರಾಗಿ ಬರಾಗಿ ಅಂದ್ರೆ ಏನು ಮಾಡ್ರುವೆ? ಒಳ್ಳೆ ಹುಟ್ಟು ಸೋಂಬೇರಿ ಯಾಕೆ ಕುಂತವ್ರೆ.
ನಿನಗೂ ಬುದ್ಧಿ ಇಲ್ಲಕ್ಕ, ಸುಮ್ಕಿರು. ಯಾಕಂಗ್ ಕರ್ಕೊಂಡೋಗ ಕುಣ್ಸ್ಕೊಂಡ್ ಕುಂತಿದ್ದಿ? ಇಲ್ಲಿದ್ದಿದ್ರೆ ಏನಾರು ಒಂದು ಭಂಗ ಮಾಡ್ತಿದ್ದಿಲ್ವ ಅವನು? ಕರ್ಕೊಂಡೋಗಿ ಕುಣ್ಸ್ಕೊಂಡಿದ್ಯಲ್ಲ ಅಲ್ಲಿ.
ಅಲ್ಲಕನಜ್ಜಿ, ಅಲ್ಲಿದ್ರೆ ಮಾಡೋದು ಬೇಡ ಅಂತ ಇದ್ದದ. ಈಗ ನಾನು ಹೇಳೋದು, ನಮ್ಮ ಅಪ್ಪನಿಗೆ ಅಡುಗೆ ಮಾಡಿ ಕರ್ಯಾರು ಅನ್ಕೊಂಡು ಈಗ ಮನೇನುವೆ ಅದಂಗೆ ಆಯ್ತಲ್ಲ. ಈ ಮನೆ ಚಿಕ್ಕದು ಸಾಕಾಯ್ಕಿಲ್ಲ ಎಲ್ರಿಗೂ ಅನ್ಕೊಂಡು ಹೆಂಗೋ ಒಂದು 6 ತಿಂಗಳು ಕಾಲ ಕಳೆಯದ ಎಲ್ಲೋ ಅನ್ಕೊಂಡು ನಾವಿದ್ರೆ ಇವರು ಏನು ಈ ಥರ ಸೋಂಬೇರಿ ಬುದ್ಧಿ ಕಲ್ತ್ಕೊಂಡ್ರೆ. 3 ದಿವಸ ಆಯಿತು. ಪಾಪ ಅಪ್ಪ ದುಡ್ಡು ಕೊಟ್ಬಿಟ್ಟು ತಗೊಂಡೋಗಿ ಕೊಟ್ಬಿಟ್ಟು ಬರೋಗಿ ಸಾಮಾನ ಅಂದ್ಬಿಟ್ಟು ಅಪ್ಪ ಹೇಳದೆ, ಬನ್ನಿ ಕೊಟ್ಬಿಟ್ಟು ಬರೋದ ಅಂತ ಅಂದ್ರು, ತಗೊಬರೋದ ಅಂದ್ರು ಬರ್ನಿಲ್ಲ. ಆಗ ಸಿಕ್ಕಿಲ್ಲ ಅಂದ್ಬಿಟ್ಟು ನಮ್ಮ ಅಪ್ಪ ನಾನು ಹೋಗಿ ಎಲ್ಲ ತಗೊಬಂದು, ತಗೊಬಂದಿದ್ರು ತಗೊಂಡೋಗಿ ಕೊಟ್ಬಿಟ್ಟು ಬರೋದ ಅಂದ್ರು ಬರ್ದಂಗೆ ಕುಂತಿದ್ರು.
ಅಲ್ಲ, ಎಲ್ಲವ ಒಂದೇ ಆಗೋದ್ರಲ್ಲವ. ಅಲ್ಲ, ನಾನು ಹೇಳೋದು, ಅಪ್ಪ ನೋಡಿದ್ರೆ ಅಷ್ಟು ವರ್ಷದಿಂದ ಹೊಟ್ಟೆ ಉರಿಸ್ತಾ, ನನ್ನ ಮಗಳನ್ನ ಗೋಳಾಡಿಸ್ತಾ, ಈಗ ಇವ್ನು ನಿಂತಿದ್ದಾನ. ಅಯ್ಯ, ಹುಟ್ಟು ಸೋಂಬೇರಿ ನನ್ನ ಮಗಕ್ಕಂತ ಹೋಗು. ಅವನಿಗೆ ಎಮ್ಮೆ ಬೆಣ್ಣೆ ಎಮ್ಮೆ ಹಾಲು ಕುಡ್ಸಿ ಕುಡ್ಸಿ ಮಂದ ಬರ್ಸ್ಬಿಟ್ಟವ್ರೆ. ಅದಕ್ಕೆ ಆಡ್ತಾನೆ ಅವನು. ಬಾಯಲ್ಲಿ ಇಟ್ಟಾಕ ಹೋಗಿ. ಹಂಗೆ ಕುಣ್ಸ್ಕೊಬೇಡ ನೀನು. ಏನಾರು ಅಲ್ದಾದ್ರೂ ತಾನೇ ಏನಂತೆ, ಹೊಲ್ತಕ್ಕೆ ಪಲ್ತಕ್ಕೆ ಕಳ್ಸು ಓಲಂತೆ. ಏನು ಮಾಡ್ದ ಕುತ್ಕೊಬಿಟ್ರೆ ಮುಂದಕ್ಕೆಲ್ಲ ಬಂದದ. ಪಾಪ ನಿಮ್ಮ ಅಪ್ಪನ ಏನು ಗೋಳಾಡ್ಸ್ಕೊಂಡು ಕುತ್ಕೊಂಡಿರಿ?
ಅಯ್ಯೋ, ಹಂಗೆ ಯಾಕೆ ಕುಂತದೆ ಕಣಜ್ಜಿ, ಏನು ಮಾಡ್ಬೇಕು ಅಂತಾನೆ ಗೊತ್ತೈತೆ ಇಲ್ಲ.
ಚೆನ್ನಾಗಿದ್ದದ ಮಗ, ಅಪ್ಪ ಇಲ್ಲವ?
ಚೆನ್ನಾಗವ್ರೆ. ಅಪ್ಪ ನಾಡ್ದು ಹೋಯ್ತದೆ ಮಿಲ್ಕ್ ಹಾಕ್ಸಕ್ಕೆ ಭತ್ತ ತಕೊಂಡು, ಆಮೇಲೆ ತಕ ಬರ್ತದೆ ಅಕ್ಕಿಯ.
ಅಯ್ಯೋ ಹೋಗು, ಓನೆ ತಂದದೆ ಕತೆ. ಓನೆ ಒಂದು 25 ಸೇರಿನಷ್ಟು ಅಕ್ಕಿ ತಂದದೆ. ಮಿಲ್ಗೆ ಹಾಕ್ಸ್ದಂಗೆ ಇನ್ನಷ್ಟು ತಂದು ಕೊಡ್ತೀನಿ ಅಂದದೆ. ಅಯ್ಯೋ ಹೋಗವ, ಬೇಡ ಬೇಡ ಕತೆ, ನಾನೇ ತಂದು ಕೊಡ್ತೀನಿ. ಏನು 25 ಕೆಜಿ ತಂದ್ರೆ ಇರೋದಿಬ್ರಿಗೆ ಎಷ್ಟು ದಿವಸ ಆದದು?
ಹಿಂಗಜ್ಜಿ ಇಲ್ವಾ?
ಇಲ್ಲ ಕಣವ, ಇಲ್ಲ. ನಿಮ್ಮ ಅಜ್ಜಿ ಇವಳು ನಿಮ್ಮ ಅತ್ತೆ ಬರೋದು ಗೊತ್ತಾಗ್ಬಿಟ್ಟು ಪರಾರಿ ಆಗಾಳೆ.
ಯಾಕಂತೆ, ಏನು?
ಅಯ್ಯೋ, ಅವ್ರ ಆಟಗಳು ಯಾರು ಕಂಡಿದಾರು? ಸುಮ್ಮನಿರ್ಲತ್ತ, ಸುಮ್ಮನಿರು. ಲತಾ, ನಡಿ, ಕೈ ಕಾಲು ತೊಳ್ಕೊ ಊಟ ಮಾಡುವೆ.
ಬೇಡ ಕಣತೆ, ನಾನು ಬರ್ಬೇಕಾರೆ ಅಡುಗೆ ಮಾಡ್ಬಿಟ್ಟು ಊಟ ಮಾಡ್ಕೊಂಡೆ ಬಂದೆ.
ಕುಣಿಸ್ಕೋಬೇಡವ, ಏನಾದ್ರು ಕೆಲಸ ಪಲ್ಸ ಮಾಡ್ಲಿ ಹೊಲ್ತಾವು ಕಳ್ಸು.
ಹೊಲ್ತ ಕೆಲಸ ಮಾಡ್ದವ್ರು ಸಿಕ್ಕಿಲ್ಲ. ಓಡಾಡ್ಕೊಂಡು ಹೊಲ್ಕು ಮನ್ಗೂ ಇದ್ರೆ ಎಷ್ಟು ಒಗ್ರಾಯ್ತದೆ. ಏನು ಅವ್ರನ್ನ ಕೆಲಸ ಮಾಡ್ಸೋದು ನಮ್ಮ ಅಪ್ಪ ಪಾಪ ಆಳು ಕಾಳು ಬರ್ತಾರಲ್ಲ, ಅವ್ರನ್ನ ನೋಡ್ಕೊಂಡು ಓಡಾಡ್ಕೊಂಡು ಇರಿ ಅಂದ್ರೆ ಅದೇ ಆಯ್ತಲ್ಲ ಅವ್ರಿಗೆ. ಏನು ಹೊಲ್ತಕ್ಕೆ ಹೋಗಿ ಭಂಗ ಬೇರೆ ಮಾಡಾರತ್ತೆ. ಮತ್ತೆ ನೋಡಿ, ಎಲ್ಲಾನು ಒಂದೊಂದು ಕೆಜಿ ತಂದೀನಿ, ಸಾಕ ನೋಡಿ.
ಏನ್ ಮಾಡಕ್ ಹೊತ್ಕ ಬಂದವ? ಹೂವನು ತಂದದೆ ಕಣ್ ಮಗ. ಏನ್ ಮಾಡಕ್ ಹೊತ್ಕ ಬಂದೆ?
ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರತ್ತೆ. ಏನಾರೇ ಅಲ್ಲಿ ನಾವು ಮಾಡಕ್ಕಿರ್ತೇವೆ, ನಾವು ಮಾಡ್ಬೇಕಲ್ವಾ? ನನಗೆ ಬೇಜಾರಾಯ್ತಿತ್ತು. ಪಾಪ ಅತ್ತೆನೂ ಮಾವನು ಏನು ಮಾಡ್ಕೊಂಡಿದ್ದಾರೆ ಏನೋ ಅಂತ. ಕೆಲ್ಸಕ್ಕೆ ಬೇರೆ ಹೋಯ್ತದಂತಲ್ಲ.
ಯಾರಂಗ ಅಂದಾರ ನಿನ್ಗೆ?
ಯಾರೋ ಹೇಳಿದ್ರು ಹೋಯ್ತದ.
ಅಯ್ಯೋ ಓಲ ಹಾಕವ, ಯಾವಾಗ್ಲೂ ಇಲ್ದ ಹೋದು ಆ ಕಾಲದಿಂದ ನಾನು ಕುತ್ಕೊಂಡ್ ತಿಂತಿದ್ದ. ಈಗೇನೋ ಕೆಲಸ ಮಾಡಿ ಸಂಪಾದನೆ ಮಾಡೋ ಬುದ್ಧಿ ಬಂದದ ನಿಮ್ಮ ಮಾವನ್ಗೆ.
ಅಯ್ಯೋ, ಯಾಕತೆ ತಗಿರ್ಸ್ಕೊಳ್ರತೆ. ಆಗಿಂದಾನೆ ಕೆಲಸ ಮಾಡಿಲ್ಲ, ಈಗ ಹುಷಾರಿಲ್ದದ ಕೆಲ್ಸಕ್ಕೆ ಹೋಗ್ಬಿಟ್ಟು ಹುಷಾರ್ ತಪ್ಪು ಮನಿಕೊಂಡ್ರೆ ಆಮೇಲೆ ಏನು ಮಾಡೋದು?
ಅಯ್ಯೋ, ನಾನೇನು ಹೋಗ್ಬಿಟ್ಟು ತಗೊಬಂದು ಕೊಡವ ಕೊಡಪ್ಪ ನೀನು ಅಂತ ಕೇಳಿದನ? ಆ ಪುಣ್ಯಾತ್ಮನಿಯ ಯಾವಾಗಲೂ ಇಲ್ದ ಹೋದ ಈಗ ಏನು ಸಂಪಾದನೆ ಮಾಡಕ್ ಬಟ ಆಡ್ತಾ ಇರೋದು. ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕೋದಾಗಿರಿ. ಇವತ್ತು ಯಾಕೆ ನಮ್ಮ ಪರಿಸ್ಥಿತಿ ಹಿಂಗಾಗಬೇಕಾಗಿತ್ತು ಹೇಳು?
ಇವನು ಹುಟ್ಟು ಸೋಂಬೇರಿ ಆಗೋಯ್ತಾನೆ, ಅಪ್ಪನಿಗಿಂತ ಹೆಚ್ಚಾಯ್ತಾನೆ ಗೋವಿಂದ. ಹೊಸಿ ಅವನ್ನ ಅದು ಹಾಕ್ಬೇಕು ಕಣ್ ಮಗ ನೀನು, ಸುಮ್ಮನೆ ಆದ್ರೆ ಆಯ್ಕಿಲ್ಲ.
ಆಯ್ಕಿಲ್ಲ ಕಂದು ಬಿಡ್ರತ್ತೆ. ಅವನು ಬುದ್ಧಿ, ಅವರು ಬುದ್ಧಿ ಕಲಿಕಿಲ್ಲ. ನೀವು ಏನಾರು ಅನ್ಕೊಳ್ಳಿ, ಹಿಂಗೆ ಅಂತಳಲ್ಲ ಅಂದ್ರೆ ಸಿಕ್ಕಿಲ್ಲ. ಅವರು 6 ತಿಂಗಳು ಹಂಗಾರೆ, 6 ತಿಂಗಳು ಹಿಂಗೆ ಸೇಮ್ ಅವನಂಗೆ. ಅಯ್ಯೋ, ನಾನು ಒಟ್ಟಿಗೆ ತಲೆಗೆ ಇಡ್ಸ್ಕೊಂಡಿಲ್ಲ, ಏನು ಮಾಡೋಕ್ಕಾಗಿಲ್ಲ. ಇನ್ನೇನು ಮಾಡಂಗಿರೋದು? ಇನ್ನು ಹೋರಾಟ ಮಾಡ್ಕೊಂಡು ನಿಂತ್ಕೊಳಕ್ಕದ? ಹೆಂಗೋ ಬಂಗತ್ಕೊಂಡು ಹೋಯ್ತೀನಿ. ನಾನೇ ಕರ್ಕೊಂಡೋಗಿ ಕೆಲಸ ಪಲ್ಸ ಮಾಡಿಸ್ತೀನಿ, ಇನ್ನೇನು ಮಾಡೋಕ್ಕಾಗದು?
ಅಯ್ಯೋ, ಮಾಡ್ಸು ಮಗ, ಮಾಡ್ಸು. ನನ್ನ ಮಾತು ಕೇಳು ನೀನು. ಈಗ ಈಗ ಇನ್ಯಾರು ನಿಮ್ಮ ಅಣ್ಣ ತಮ್ಮದಿರಿದ್ದಾರೆ, ನಿಮ್ಮ ಅಕ್ಕ ತಂಗಿಯರಿದ್ದಾರೆ. ಆಸ್ತಿ ಪಾಸ್ತಿಯ ಮೊದಲೇ ನಿಮ್ಮ ದೊಡ್ಡಪ್ಪರ ಮನೆಯವರು ಎಲ್ಲನೂ ವಾಸೀಕರಣ ಮಾಡ್ಕೊಂಡಿದ್ರು, ಆಯ್ತಾ? ನನ್ನ ಮಾತ ಕೇಳು. ನೀವು ಈ ಪಾಳು ಬಿಡಬೇಡಿ, ಕಾಳು ಕಾಳು ಕಟ್ಕೊಂಡು ಆರಂಭ ಮಾಡಿಸು. ಇನ್ಯಾರಿಗೋಯ್ತಿತ್ತು, ಇನ್ಯಾರಿಗೋಯ್ತಿತ್ತವ?
ಅದಕ್ಕೆ ಕಣಜ್ಜಿ ನಾನುವೇ ಬಟಾಡ್ತಿರೋದು, ಇನ್ನು ಅದಕ್ಕೋಲ್ಲ ನಾನು ಅದಕ್ಕೆ ಬಟಾಡ್ತಿರೋದು. ಸುಮ್ಮನೆ ಯಾಕೆ ಈಗ ನಾವು ಪಾಲ್ ಬಿಟ್ಬಿಡ್ತೀವಿ ಅನ್ಕೊಳ್ಳಿ, ನಮ್ಮ ದೊಡ್ಡಪ್ಪರ ಮನೇಲಿ ಮಾಡ್ಕೋತಾರೆ, ನಾವು ಉತ್ಕೋತೀವಿ ಅಂತಾರೆ. ಅದೇ ಹಾಕ್ಬೇಕು, ಪಾಲ್ ಬಿಡೋದೇ ಬೇಡ ಅಂತ ನಾನು. ಆಮೇಲೆ ಈಗ ವಾರವಾಗ ಉತ್ಕೆ ಬೇರೆಯವ್ರು ಕೊಟ್ಟರೆ, ಬೇರೆಯವ್ರು ಕೊಟ್ಟಿದ್ದೀರಲ್ಲ ನಮಗೆ ಕೊಡಿ ಅಂತಾರೆ. ಅದಕ್ಕೆ ಯಾರಿಗೂ ಕೊಡೋದು ಬೇಡ. ಕಾಳು ಕಡ್ಡಿಯೋ ರಾಗಿಯೋ ಏನಾರೇ ಅಲ್ಲಿ ಮಾಡೋದ ಅಂತ ನಮ್ಗೆ ಆಸೆ. ಇವರು ಮೈ ಮುರ್ದಿ ಕೆಲಸನೇ ಮಾಡಕ್ಕೆ ಒಪ್ಪಕ್ಕಿಲ್ಲ. ಅದಕ್ಕೆ ಇನ್ನೇನು ಮಾಡೋಕ್ಕಾಗಿಲ್ಲ, ನಾನೇ ಕಡ್ದು ಕಡ್ದು ಆಳು ಕಾಳು ಕಟ್ಕೊಂಡು ಹೋಯ್ತೀನಿ. ಇನ್ನೇನು ಎಷ್ಟು ದಿವಸ ಅಂತ ಹಂಗೆ ಕುತ್ಕೊಂಡು ಈಗ ನಮ್ಮ ಅಪ್ಪನ ಜೀವ ತಕ ತೆಗಿಯೋಕ್ಕಾಗದ? ನಮ್ಮ ಅಪ್ಪನ ಬೇರೆ ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟು ಹೊಲ್ತಕ್ಕೆ ಪಲ್ತಕ್ಕೆಲ್ಲ ಹೋಗೋಕ್ಕೆ ಭಾಳ ಹಿಂಸೆ ಆಯ್ತದೆ ಅಂತದೆ ಪಾಪ. ಇವರು ಎಲ್ಲ ಜವಾಬ್ದಾರಿ ಹೊತ್ಕೊಂಡು ಮನೆ ನಿಭಾಯಿಸ್ಕೊಂಡು ಹೋಯ್ತಾರೆ, ಮನೆ ಜವಾಬ್ದಾರಿ ತಕೊಂಡು ಅನ್ಕೊಂಡು ನಮ್ಮ ಅಪ್ಪನಿಗೆ ಅಷ್ಟು ಖುಷಿಯಾಗಿತ್ತು. ಇವ್ರು ಯಾತಕ್ಕೂ ಪ್ರಯತ್ನಕ್ಕಿಲ್ಲ.
ಅಯ್ಯೋ, ಅವ್ರು ಮಾಡೋದಾಗಿ ಅಚ್ಚುಕಟ್ಟಾಗಿ ಮಾಡ್ಕೊ ಹೋಗಿ ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಬೇಕಾಗಿತ್ತು? ನಿಮ್ಮ ಅವನಿಗಿಂತ ಹೆಚ್ಚು ಅವನು ಗೋವಿಂದ. ಅವನ ಬುದ್ಧಿ ನಮ್ಗೆ ಗೊತ್ತಿಲ್ವ? ನೀನು ಹೇಳ್ಬೇಕಾ? ಸುಮ್ಮನಿರು. ಅದ್ರ ಮಧ್ಯದಲ್ಲಿ ಇವೆಲ್ಲ ತರ್ದತ್ತ ನೀನಾಯ್ತಿತ್ತವ. ನಾನು ಕೆಲ್ಸಕ್ಕೆ ಹೋಯ್ತೀನಿ, ಕುತ್ಕೊಳಕ್ಕಿಲ್ಲ. ನಿಮ್ಮ ಅವನು ಹೋಯ್ತದೆ. ಹೆಂಗೋ ನಮ್ಮ ಭಂಗ ಆಯ್ತಿತ್ತಿಲ್ವಾ? ಇವ್ಯಾರನ್ನ ತಂದಿದೆಯಲ್ಲ?
ಅಯ್ಯೋ, ಸಿಕ್ಕಿಲ್ಲ, ಸುಮ್ಮನಿರತ್ತೆ, ಪರವಾಗಿಲ್ಲ. ಏನಂತೆ ತಂದ್ಕೊಟ್ರೆ ಧರ್ಮಕ್ಕೆ ಬುದ್ಧಿ ತಂದ್ಕೊಟ್ಟಾರ. ನಾವು ಮಾಡಕ್ ನಾವು ಮಾಡಬೇಕು ತಾನೆ ಎಲ್ಲಿದ್ರು. ನೀವು ಯಾವಾಗ ಬಂದ್ರಜ್ಜಿ? ಬನ್ನಿ ಊರ್ಗೊಂದ್ಸತಿ.
ಅಯ್ಯೋ, ಆಲೆ ನಿಮ್ಮ ಅಯ್ಯ ಫೋನ್ ಮಾಡಿ ಏನ್ ಜಗಳಕ್ಕೆ ಬೀಳ್ತಾ ಕುಂತಾನೆ. ನಾನು 3 ದಿವಸ ಆಯ್ತು ಕಣವ ಬಂದು. ಯಾರಯ್ಯ ಎಲ್ಲಾನು ಇವು ಸಾಮಾನು ಸರಂಜಿ ಏನು ಐತಿತ್ತಿಲ್ವಂತಲ್ಲ. ನಿಮ್ಮ ಅಜ್ಜಿ ಬರೀ ಮನೆ ಮಾಡ್ಟೋಗಿಲ್ಲಂತೆ. ಅದಕ್ಕೆ ತಕ ಬಂದೆ ಕಣವ ಒಂದಿಷ್ಟು ಸಾಮಾನ. ಯಾಕೆ ತರಕ್ ಹೋದೆ? ಮುಂದೆ ತಿಂಗಳು ಬೇಕಾದ್ರೆ ತೆಗೆದುಕೊಡಕ್ಕಾಯ್ತಿತ್ತಿಲ್ವಾ?
ಅಯ್ಯೋ, ನನಗೆ ಏನಜ್ಜಿ ಗೊತ್ತು, ನೀವು ತಂದಿದ್ದೀರಿ ಅನ್ಬಿಟ್ಟು.
ಅಯ್ಯೋ, ಸಾಮಾನು ಸಾಕು, ಏನು ಎಲ್ಲನೂ ಮಡಿಕೋಬೋದು ಕತಿ, ಏನು ಆಯ್ಕಿಲ್ಲ. ಮಗ ಚೆನ್ನಾಗಿದ್ದವ ಬಿಮಲು?
ಹ್ಞೂ, ಚೆನ್ನಾಗವನೈತೆ.
ಕರ್ಕ ಬರಕಾಯ್ತಿಲ್ವಾ? ಹೆಂಗೋ ಆಟ ಮಾಡ್ಕೊ ಬಂದಿದೀಯಲ್ಲ, ಬರೋ ಆಟ ಬತ್ತಿತ್ತು, ಕುಣ್ಸ್ಕೊ ಬಂದ್ಬಿಡಿ ಮಗಿನುವೆ.
ಅಯ್ಯೋ, ಇಸ್ಕೂಲ್ಗೆ ಹೋಗಿದ್ದ ಇಲ್ಲ ಕರ್ಕ ಬರೋನು.
ಅಯ್ಯೋ, ನನಗೂ ಯಾಕೋ ನೆನ್ನೆ ಮೊನ್ನೆ ಎಲ್ಲ ಕಣ್ಣು ಕಟ್ತಾಗೆ ಇದ್ದ ಮಗ. ಮಗ ಚೆನ್ನಾಗ ಅಂತಾನೆ?
ಹ್ಞೂ, ಚೆನ್ನಾಗವನೆ.
ಓದುಸವ, ಓದುಸು, ಚೆನ್ನಾಗಿ ಓದಿಸು. ಗೌರ್ಮೆಂಟ್ ಸ್ಕೂಲ್ ಸೇರ್ಸಿದೀಯಾ?
ಹ್ಞೂ, ಸ್ಕೂಲ್ಗೆ ಹೋಯ್ತಾನೆ, ಗೌರ್ಮೆಂಟ್ ಸ್ಕೂಲ್ಗೆ.
ಅಯ್ಯೋ, ಓದ ಮಕ್ಳು ಎಲ್ಲಿದ್ರು ಓದ್ತಾ, ಓದ್ಲಿ ಸುಮ್ಕಿರ, ಓದ್ಲಿ ಸುಮ್ಕಿರು.
ಅಯ್ಯೋ, ಎಲ್ಲಕ್ಕೂ ಪೀಜು ಪಾಜು ಅನ್ಕೊಂಡು ಎಲ್ಲಕ್ಕೂ ಏನು ಒಸಿಯಲ್ಲ. ಅಪ್ಪನೇ ಏನು ಕೇಳೋಣ ಅಜ್ಜಿ, ಬೇಜಾರಾಯ್ತದೆ. ಇಲ್ಲ ಇವ್ರಾರು ತಂದು ಕೊಟ್ರೆ ಅದೊಂಥರ ಲೆಕ್ಕ, ತರಕ್ಕೂ ಇಲ್ಲ ಬಿಡಕ್ಕೂ ಇಲ್ಲ, ಇನ್ನೇನು ಮಾಡನೆ? ಅದಕ್ಕೆ ತಗೆ ಸೇರಿಸ್ತೆ.
ಅವ್ವ, ಊಟ, ಬಟ್ಟೆ, ಬೂಕು, ಪುಸ್ತಕ ಎಲ್ಲ ಫ್ರೀಯಾಗಿ ಕೊಡ್ತಾರೆ. ಅದು ಯಾಕೆ ದಂಡವಾಗಿ ದುಡ್ಡ ಕಟ್ಕೊಂಡು ಕಟ್ಕೊಂಡು ದಂಡ ಮಾಡ್ಕೊಳ್ಳೋದು ಕಾಸ? ಸುಮ್ಕಿರು. ಅದೇ ಕಾಸಿದ್ರೆ ನಾ ಕಾಸಿದ್ರೆ ಬಗ್ಗಕ್ಕಾಕಿಲ್ವಾ?
ಇವನ್ನ ಮಾತ್ರ ಕುಣ್ಸ್ಕೊಬೇಡ ಗೋವಿಂದನ, ಯಾವುದೇ ಕಾರಣಕ್ಕೂ ಕಳಿಸು, ಹೋಗು ಅರ್ಥಕ್ಕೆ ಅಂದ್ಬಿಟ್ಟು ಕಳಿಸು. ಇನ್ನೇನಂದ 4 ತಿಂಗಳು ಕಳೆದ್ರೆ ಮನೆಗೆ ಬರ್ಬೋದಲ್ಲ, ಎಲ್ಲ ಬಂದಿರಿವ್ರಂತೆ. ಇರವ ಇನ್ನೇನು ಮಾಡೀರಿ? ಈಗಲೂ ಬರ್ಬೋದು ಕತೆ ಬವ್ವ ಇರೋದ ಏನಂತೆ. ನಾವಿಲ್ಲಿ ಅಜ್ಜಾರ್ದಲ್ಲಿ ಮನೆ ಕತ್ತೀವಿ, ರೂಮದೆಲ್ಲ ಬನ್ನಿ, ಏನಿಲ್ಲ.
ಒಂದು ಸ್ವಲ್ಪ ಆರಂಭ ಮಾಡ್ಸದಂತ ಕಣತೆ ಅಲ್ಲಿ. ಬತ್ತೀವಿ ಸುಮ್ಮನಿರಿ, ಇಲ್ಲಿ ಏನು ಮಾಡಬೇಕು?
ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು ಕಣವ, ಏನೋ ಎಲ್ಲೋ ಚೆನ್ನಾಗಿರಿ ಅಷ್ಟೇ ನಮಗೆ ಬೇಕಾಗಿರೋದು. ಇನ್ನೇನು ಆರಾಮಾಗಿರಿ. ಅವಳು ನವ್ಯ ಚಿನ್ನು ಚೆನ್ನಾಗಿದಾರವ. ಇವ ಮೈಕಳು ನೋಡಕ್ ಹೋಗಿಲ್ಲ. ಹೋಗ್ಬೇಕು ಏನು ಅತ್ತಾಗೆ ಅತ್ತಾಗೆ ಅಂತ ಇದು ಮಾಡೋದು ಮಗ, ಏನೇನೋ ಟೆನ್ಷನಲ್ಲಿ ಹೋಗೇ ಇಲ್ಲ. ಗೌರಿ ಹಬ್ಬ ಕೇಳಿದ?
ಹ್ಞೂ, ಹೇಳಿದೆ. ನವ್ವೇನೋ ನವ್ವೆ ಗಣ್ಣು ಬಂದಿದ್ರು, ಚಿನ್ನು ಬಂದಿತ್ತಿಲ್ಲ.
ಚೆನ್ನಾಗಿದ್ದಾಳ ನವ್ಯ?
ಹ್ಞೂ, ಚೆನ್ನಾಗವಳೆ.
ಬಂದ ಕಾಸು ಕೇಸ್ ಕೊಟ್ಲವ ನವ್ಯ?
ಹ್ಞೂ, ಒಂದು ನನಗೆ ಸೀರೆ ತಕೊಂಬ ಅಂದ್ಬಿಟ್ಟು 3000 ರೂಪಾಯಿ ಕೊಟ್ಲು. ನಾನು ಏನು ಸೀರೆ ತಗೊಳ್ಳನೆ, ಒಟ್ಕಾಗ್ತೋ ಬಟ್ಕಾಗ್ತೋ ಅಂದ್ಬಿಟ್ಟು ಯಾವ್ದಕ್ಕೆ ಉಪಯೋಗ ಅಂದ್ಬಿಟ್ಟು ಸುಮ್ಮನೆ ಸುಮ್ಮ ಮಡಿಕೊಂಡಿವ್ನಿ. ಯಾತ್ಕಾರ ಸಮಯಕ್ಕೆ ಆಯ್ತದೆ ಅಂದ್ಬಿಟ್ಟು.
ಅಯ್ಯೋ, ತಕ ಒಂದು 500 1000 ರೂಪಾಯಿಂದ ಸೀರೆ. 3000 4000 ಕೊಟ್ಟು ಯಾಕವ? ಯಾಕೆ ಏನು ಮಾಡಕ ಪಾಟಿ ಸೀರೆ ಕಾಸು ಕೊಟ್ಟು ತಕೊಂಡು? ಅಯ್ ಸಾಕು ಸುಮ್ಕಿರು. ಒಟ್ಕಾಗ್ತೋ ಬಟ್ಕಾಗ್ತೋ ಅಂತ ಅದಕ್ಕಿಂತ ದುಡ್ಡ ಜೋಡಿಸ್ಕೊ. ಒಂದೊಂದೇ ಗ್ರಾಮ ಆಗಲಿ ಚಿನ್ನ ತಕೋ. ಬಟ್ಟೆ ಬರೆಯ ದಂಡ ಮಾಡ್ಕೋಬೇಡ. ಬಟ್ಟೆಗೆ ಹಾಕಿದ್ದು ಯಾವ್ದಕ್ಕೂ ಬರಕಿಲ್ಲ. ಈ ಚಿನ್ನ ಒಡವೆ ಮನೇಲಿದ್ರೆ ಕಷ್ಟಕ್ಕೆ ಬೇಕಾರೆ ಅಡ ಗಿಡ ಮಡಿಕೊಂಡು ಸಮಯ ತೀರ್ಸ್ಕೋಬೋದು. ಈ ಬಟ್ಟೆಗೆ 10,000 15,000 ಕೊಟ್ಟು ತಗೊಂಡ್ರೆ ಯಾವ್ದಕ್ಕೆ ಪ್ರಯೋಜನ ಅದು? ಮಾಡಕ್ಕೆ ಕೆಲಸ ಇಲ್ಲ. ತಗೋಬೇಕು 500 ರೂಪಾಯಿ 1000 ರೂಪಾಯಿಂದ.
ಅಯ್ಯೋ, ನಾನು ಜಾಸ್ತಿ ಬಟ್ಟೆ ಬರೆ ಅಂತ ಒಯ್ಕಿಲ್ಲ ಕಣಜ್ಜಿ. ಯಾಕೆ ಬೇಕು ಸುಮ್ಮನೆ? ಈಗೆಲ್ಲವ ಅದಕ್ಕೆ ಇದಕ್ಕೆ ಅಂತ ದುಡ್ಡು ಬೇಕಾಯ್ತದಿಲ್ಲ. ಹಂಗುವೆ ನವ್ವೆ ಬೇಕಾರೆ ಕಳಿಸಿ ಬಿಮಲ್ನ ಇಲ್ಲೇ ಸೇರಿಸ್ತೀನಿ ಅಂತ ಅಂದ್ಲು. ಈಗ ಚಿನ್ನೂ ಅಲ್ಲೇ ಓದ್ತಾವಳೆ. ಈಗ ಇವಳನ್ನು ಅಲ್ಲೇ ಕಳ್ಸ್ರೆ, ಇವನು ಅಲ್ಲೇ ಕಳ್ಸೋ ಚಂದವ ಅಂದ್ಬಿಟ್ಟು ಕಳಿಸಿಲ್ಲ. ಸ್ಕೂಲ್ಗೆ ಹೋಯ್ತಾವನೆ, ಓದ್ಲಿ ಸುಮ್ಕಿರಿ. ಈಗ ನಮ್ಮ ಚಿನ್ನು, ಇವಳು ನವ್ವೆ ಎಲ್ಲ ಗೌರ್ಮೆಂಟ್ ಸ್ಕೂಲಲ್ಲಿ ತಾನೇ ಓದಿದ್ದು, ಈ ಕೆಲಸ ತಗೊಂಡಿಲ್ವಾ?
ನಿಜ ನಿಜ ಕಣವ, ನಿಜ. ಓದ್ಲಿ ಸುಮ್ಕಿರು, ಎಲ್ಲ ಓದ್ಲಿ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು. ಇವನು ಮಾತ್ರ ಸೋಂಬೇರಿಯಾಗಿ ಇರಕ್ ಬಿಡ್ಬೇಡ ಕಣ್ ಮಗ ನೀನು. ಸುಮ್ಮನೆ ಅವನ್ನ ಎಳ್ಕೊಂಡೋಗು ಹೊಲ್ತಕ್ಕೆ ಹೋಗಿ ಎಳ್ಕೊಂಡೋಗ್ಬಿಟ್ಟು ಕೆಲಸ ಮಾಡಿಸು.
ಅಯ್ಯೋ, ಏನು ಕೆಲಸ ಮಾಡ್ಸೋದು ಏನೋ ಅಜ್ಜಿ. ಅವ್ರಾಗ ಅವ್ರು ಅರ್ಥ ಮಾಡ್ಕೊಂಡ್ರೆ ಏನಾರು ಆಯ್ತದೆ. ತಿಳುವಳಿಕೆ ಇಲ್ದೋದ್ರಿಗೆ ಎಷ್ಟು ಹೇಳ್ತಾನೆ, ಏನು ಪ್ರಯತ್ನ ಹೇಳಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.